ವೀರೇಶ್ ಅಲ್ಲಿ
ಗುಂಡಿನ ವೀರೇಶ್ ಅಂತ ಅವ್ರ ಹೆಸರು.
90% ಬಂತು ಲೈವ್ ಹೋಗಿದ್ದಕ್ಕೆ. ಲೈವ್ ಬಂದಕ್ಕೆ 90% ಹೋದಾಗ. ಈ ಕಡೆ ಸೈಡ್ ಬಾ, ಈ ಕಡೆ, ಈ ಕಡೆ, ಆ ಕಡೆ ಬಾ, ಆ ಕಡೆ ಬಾ.
ಬೈಕ್ ಏನತ್ರ ಇದೆ ಮಾತಾಡ್ಕೊಂತಾರ ಅವರು.
ಹಂಗೆಲ್ಲ ಹೇಳಂಗಿಲ್ಲ. ಎಸ್, ಎಲ್ಲ ಇನ್ನೇನು 1 ಕಿಲೋಮೀಟರ್ ಅಲ್ಲಿ ದೇವಸ್ಥಾನ ಇದೆ. ಹೊತ್ಕೊಂಡ್ ಬರ್ತಾ ಇದ್ದಾರೆ. ಹಿಂದ್ಗಡೆ ಟ್ಯಾಕ್ಟ್ರಿಗಳು ಬರ್ತಿದಾವೆ. ಮುಂದೆ, ಹಾ ಮುಂದೆ. ಒನ್ ವೇ ಫುಲ್ ಟ್ರಾಫಿಕ್, ಅದ್ರಾಗ ಬಿಡ್ತಾ ಇಲ್ಲ, ಹೋಗ್ತಿದೀವಿ. ಇಲ್ಲಿ ಬೋರ್ಡ್ ನೋಡಿ, ಕಲ್ಲತ್ತಿಗಿರಿ ಬೋರ್ಡ್, ಕಲ್ಲತ್ತಿಪುರ ಇದು, ಕಲ್ಲತ್ತಿಪುರ ಇದು. ವೀರಭದ್ರ ಸ್ವಾಮಿ ಕಲ್ಲತ್ತಿಪುರಕ್ಕೆ ಬಂದಿದೆ. ಕಲ್ಲತ್ತಿಪುರದಿಂದ ನೆಕ್ಸ್ಟ್ ಅಭಿಯಾನ ಅವ್ರು ತಾವು ಹೊತ್ಕೊಂಡಿದ್ದಾರೆ.
ಜೋರ ಬರ್ತಾ ಇದೆ.
ದೇವ್ರ ಜೋರ ಬರ್ತೈತೆ, ಓಡ್ತಿದ್ದಾರೆ. ಆದಷ್ಟು ಬೇಗ ಮುಟ್ಬೇಕು ಅಂತ. ಫಾಲ್ಸ್ಗಳು ನೋಡ್ಬೇಕು ಅಲ್ಲಿ ಹೋಗಿ. ಇನ್ನು ಹೊತ್ಕೊಂಡ್ ಬರ್ತಿದ್ದಾರೆ. ರುದ್ರೇಶ್ ಅವರು ಪಂಜ್ ಇಟ್ಕೊಂಡಿದ್ದಾರೆ. ಎಲ್ಲಾ ಟ್ಯಾಕ್ಟ್ರಿಗಳು ಬರ್ತಿದಾವೆ. ಅಪ್ಪಿದೆ, ಆದ್ರೂ ಬಿಡ್ತಾ ಇಲ್ಲ, ಬರ್ತಿದ್ದಾರೆ. ಕಾಲುಗಳು ಭಾರಿ ಸುಚ್ತಾ ಇದಾವೆ. ದೇವರು ಹೊತ್ತಂದಿರೋರಿಗೆ ಕಲ್ಲೆಲ್ಲ ಹೂವಾಗ್ಲಿ ಅಂತ ಬೇಡ್ಕೊಡ್ತಿದೀವಿ.
ಎಲ್ಲ ನೋಡಿ ಇಲ್ಲೂ ಟ್ಯಾಕ್ಟ್ರಿಗಳು.
ದೇವ್ರು ಹೋಗ್ತಾ ಇದೆ ಹಿಂದೆ ಟ್ಯಾಕ್ಟ್ರಿಗಳು. ಇದು ಮನೋಹರ ಅವ್ರ ಟ್ಯಾಕ್ಟ್ರಿ. ಹಿಂದ್ಗಡೆ ಬರ್ತಾ ಇದಾವೆ ನಮ್ಮ ಗಾಡಿಗಳು. ಇಲ್ಲಿ ಸತೀಶ್ ಅಂಕಲ್ ತೋರ್ಸ್ಕೊಂತಿದ್ದಾರೆ, ತೋರಿಸ್ತೀವಿ. ಹಿಂದ್ಗಡೆ ಬರ್ತಾ ಇದಾವೆ, ನಾವು ಮುಂದೆ ಹೋಗೋಣ.
ವಿನಯ್ ಅಣ್ಣ ಅವರು ಹೊತ್ಕೊಂಡಿದ್ದಾರೆ.
ಚೇಂಜ್ ಆದ್ರೆ ಕಂದ ಬಂದ ಕಂದ.
ಕಿರಣ್ ಅವರು ಎಲ್ಲ ನಮ್ಮ ಸ್ನೇಹಿತರು, ಅಣ್ಣ ತಮ್ಮಂದ್ರು, ಬ್ರದರ್ಸ್. ದೇವ್ರು ನೋಡಿ.
ಈಗ ತೋರಿಸ್ತದೀಯ?
ಏ, ಇಲ್ಲ ಅಣ್ಣ, ತೋರಿಸ್ತೀನಿ.
ಹೊರಗುರು ಶ್ರೀ ವೀರಭದ್ರೇಶ್ವರ.
ಶ್ರೀ ವೀರಭದ್ರೇಶ್ವರ ದೇವರು. ವೆಹಿಕಲ್ಗಳು ಒನ್ ಬೇಕಪ್ಪ, ಎಲ್ಲ ವೇಟ್ ಮಾಡ್ಕೊಂತ ಹೋಗ್ತಾರೆ ಕಾರ್ನರ್ ಎಲ್ಲ. ರೋಡು ಒಂದ್ ಸ್ವಲ್ಪ ಕೆಸರು ಕೆಸರು ಗುಂಡಿ ಇದೆ, ಆದ್ರೂ ಬಿಡಲ್ಲ ನಾಯಿ, ಇದೇನಿದು ಅಂತ ಬೊಗಳ್ತಾ ಇದೆ.
ಓಯ್, ನಾನೇ ನೀನಾ? ಕೆಲ್ಸಕ್ಕೆ
ಇದು ಕಲ್ಲತ್ತಿಪುರ ಬಸ್ ಸ್ಟ್ಯಾಂಡ್. ಇಲ್ಲಿ ಬಸ್ಗಳು ಬಂದ್ರೆ ಇಲ್ಲಿ ಸ್ಟಾಪ್ ಇದೆ ಒಂದು.